ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಬಜೆಟ್ನಲ್ಲಿ ಘೋಷಿಸಿದ ಎಂಪಿಎಸ್ ವಾತ್ಸಲ್ಯ ರಾಷ್ಟೀಯ ಪಿಂಚಣಿ ಯೋಜನೆಗೆ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ನಿನ್ನೆ ಚಾಲನೆ ನೀಡಿದರು ದೆಹಲಿಯಲ್ಲಿ ಆಯೋಜಿಸಲಾಗಿರುವ ಪ್ರಧಾನ ಕಾರ್ಯಕ್ರಮದಲ್ಲಿ ಬೆಂಗಳೂರು ಮೈಸೂರು ಹುಬ್ಬಳ್ಳಿ ಸೇರಿದಂತೆ ಎಪ್ಪತ್ತೈದು ಕೇಂದ್ರಗಳಿಂದ ಏಕಕಾಲಕ್ಕೆ ಯೋಜನೆಗೆ ಚಾಲನೆ ದೊರೆಯಿತು ಈ ಯೋಜನೆಯಡಿ ಅಪ್ರಾಪ್ತ ಮಕ್ಕಳ ಹೆಸರಿನಲ್ಲಿ ಪೋಷಕರು ದೀರ್ಘಾವಧಿವರೆಗೆ ಹಣ ತೊಡಗಿಸಿ ಅದರ ಪ್ರಯೋಜನ ಪಡೆದುಕೊಳ್ಳಬಹುದಾಗಿದೆ ಈ ಎನ್ಪಿಎಸ್ ವಾತ್ಸಲ್ಯ ಯೋಜನೆಯನ್ನು ಪಿಂಚಣಿ ನಿಧಿ ನಿಯಂತ್ರಣ ಮತ್ತು ಅಭಿವೃದ್ಧಿ ಪ್ರಾಧಿಕಾರ ಪಿಎಫ್ಆರ್ಡಿಎ ನಿರ್ವಹಿಸಲಿದೆ ಇದು ಮಕ್ಕಳಿಗೆ ಆರ್ಥಿಕ ಭದ್ರತೆಯನ್ನು ಖಾತರಿಪಡಿಸುವ ನಿಟ್ಟಿನಲ್ಲಿ ಕೈಗೊಂಡಿರುವ ಒಂದು ಉಪಕ್ರಮವಾಗಿದ್ದು ಪಿಂಚಣಿ ವ್ಯವಸ್ಥೆಯಲ್ಲಿ ಇದೊಂದು ಪ್ರಮುಖ ಹೆಜ್ಜೆಯಾಗಿದೆ ಇದರಲ್ಲಿ ಹೂಡಿಕೆ ಮಾಡುವ ಮೂಲಕ ತಮ್ಮ ಮಕ್ಕಳ ಭವಿಷ್ಯಕ್ಕಾಗಿ ಉಳಿತಾಯದ ಜೊತೆಗೆ ದೀರ್ಘಾವಧಿಯ ಸಂಪತ್ತು ಖಾತರಿಪಡಿಸಲು ಪೋಷಕರಿಗೆ ಅನುಕೂಲವಾಗಲಿದೆ ಇದರಡಿ ಮೊದಲಿಗೆ ಅಪ್ರಾಪ್ತರ ಹೆಸರಿನಲ್ಲಿದ್ದ ಖಾತೆ ಅವರಿಗೆ ಹದಿನೆಂಟು ವರ್ಷ ತುಂಬಿದ ನಂತರ ನಿಯಮಿತ ಎನ್ಪಿಎಸ್ ಖಾತೆಯನ್ನಾಗಿ ಪರಿವರ್ತಿಸಬಹುದಾಗಿದೆ ಬೆಂಗಳೂರಿನಲ್ಲಿ ಕಾರ್ಯಕ್ರಮವನ್ನು ವರ್ಚುವಲ್ ಮೂಲಕ ವೀಕ್ಷಣೆ ಮಾಡಲು ಅವಕಾಶ ಕಲ್ಪಿಸಲಾಗಿತ್ತು ಕೆನರಾ ಬ್ಯಾಂಕ್ನ ಮುಖ್ಯ ಪ್ರಬಂಧಕ ಕೆಜೆ ಶ್ರೀಕಾಂತ್ ನಬಾರ್ಡ್ ಸಂಸ್ಥೆ ಮುಖ್ಯಸ್ಥ ಎಸ್ಎಸ್ವಿ ಪ್ರಸಾದ್ ಸೇರಿದಂತೆ ಮತ್ತಿತರ ಅಧಿಕಾರಿಗಳು ವೀಕ್ಷಿಸಿದರು ಬಳಿಕ ಕೆಜೆ ಶ್ರೀಕಾಂತ್ ನಿವೃತ್ತಿಯ ನಂತರ ಪಿಂಚಣಿಯನ್ನು ಪಡೆಯುವ ಪದ್ದತಿ ಈಗಾಗಲೇ ಜಾರಿಯಲ್ಲಿದೆ ಈ ಯೋಜನೆಯಿಂದ ಅಪ್ರಾಪ್ತ ಮಕ್ಕಳ ಹೆಸರಿನಲ್ಲಿ ಪೋಷಕರು ದೀರ್ಘಾವಧಿವರೆಗೆ ಹಣ ತೊಡಗಿಸಿ ಅದರ ಪ್ರಯೋಜನ ಪಡೆದುಕೊಳ್ಳಲು ಸಹಕಾರಿಯಾಗಲಿದೆ ಎಂದು ಹೇಳಿದರು ್ ಕೇಂದ್ರ ಸರ್ಕಾರದ ಈ ಯೋಜನೆ ಮಕ್ಕಳ ಉಜ್ವಲ ಭವಿಷ್ಯಕ್ಕೆ ನೆರವಾಗಲಿದೆ ಸಣ್ಣ ಮೊತ್ತದ ಉಳಿತಾಯ ಮತ್ತು ಹೂಡಿಕೆ ಮಕ್ಕಳ ಭವಿಷ್ಯದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅನುಕೂಲವಾಗಲಿದೆ ಎಂದು ಅಭಿಪ್ರಾಯಪಟ್ಟರು ವಿಲ್ ಕ್ರಿಯೇಟ್ ಅವೇರ್ನೆಸ್ಕೀಮ್ ಗೋಯಿಂಗ್ ಟು ಸಿಬಲ್ ಫೈನಾನ್ಸ್ ಲಾಂಚಿಂಗ್ ದಿಸ್ಕೀಮ್ ವೆರಿ ಶಾರ್ಟ್ಲಿ ಐ ಹೋಪ್ ಆಲ್ ಆಫ್ ಯು ಹಾವ್ ಎಂಜಾಯ್ಡ್ ದ ಸ್ಕೀಟ್ ಅಂಡ್ ಆಲ್ಸೋ ದ ಮ್ಯಾಜಿಕ್ ಶೋ ಐ ಕಂಗ್ರಾಚುಲೇಟ್ ದಸ್ ಎಲ್ ವಿನಯ್ ನಿರ್ವಾಣಿ ಮಕ್ಕಳ ಭವಿಷ್ಯದ ಭದ್ರತೆಗೆ ವಾತ್ಸಲ್ಯ ಯೋಜನೆ ಅನುಕೂಲವಾಗುತ್ತದೆ ಎಂದರು ಅವರು ಹೈಯರ್ ಎಜುಕೇಷನ್ಗೆ ಬರುವಾಗ ಒಳ್ಳೆಯ ಸೇವಿಂಗ್ಸ್ ಆಗಿ ಕೂಡಿ ಆಗುತ್ತದೆ ಹಾಗೂ ಇದು ದ್ವಿಗುಣಗೊಳಂದು ಮತ್ತಷ್ಟು ಹೆಚ್ಚಿಗೆ ಆಗಿ ಅವರ ಎಜುಕೇಷನದ ಖರ್ಚನ್ನು ನಿಭಾಯಿಸಬಹುದು ಆದ್ದರಿಂದ ನಾನು ದೇಶದ ಎಲ್ಲ ಜನತೆಯಲ್ಲೂ ಕೇಳಿಕೊಳ್ಳೋದೇನೆಂದರೆ ಅವರು ತಮ್ಮ ಮಕ್ಕಳಿಗೆ ಈ ಸ್ಕೀಮನ್ನು ಎನ್ರೋಲ್ ಮಾಡಿ ಅವರ ಉತ್ತಮ ಭವಿಷ್ಯಕ್ಕೆ ಅಡಿಪಾಯವನ್ನು ಹಾಕಬೇಕೆಂದು ಕೇಳಿಕೊಳ್ಳುತ್ತೇನೆ ಧನ್ಯವಾದಗಳು ಮತ್ತೋರ್ವ ಪೋಷಕಿ ಶ್ರೀ ವಿದ್ಯಾ ಮಕ್ಕಳ ಸರ್ವತೋಮುಖ ಬೆಳವಣಿಗೆಗೆ ಯೋಜನೆ ಸಹಕಾರಿಯಾಗಲಿದೆ ಎಂದು ತಿಳಿಸಿದರು ವಯಸ್ಸಿಗೆ ಬರೋ ಅಷ್ಟರಲ್ಲಿ ಸಾಕಷ್ಟು ಕಾರ್ಪಸ್ ಬೆಳೆದಿರುತ್ತೆ ಸೊ ಅದನ್ನ ಬೇಕಿದ್ರೆ ನಾವು ಆವಾಗಲೇ ಅವರ ಇನ್ನು ಉನ್ನತ ವಿದ್ಯಾಭ್ಯಾಸಕ್ಕಾಗ್ಲಿ ಅವರ ಮದುವೆಗಾಗ್ಲಿ ಮತ್ತೊಂದು ಏನೇ ಕಾರಣಕ್ಕಾದ್ರೂ ನಾವು ವಿಡ್ಡ್ರಾ ಮಾಡ್ಕೋಬಹುದು ಇಲ್ಲಿ ಹೋದ್ರೆ ಕೊನೆ ತನಕೂ ಅದನ್ನು ಉಳಿಸ್ಕೊಂಡೋಗಿ ಅವರಿಗೆ ಪ್ರತಿ ತಿಂಗಳು ಪೆನ್ಷನ್ ಹಾಗೆ ಕಂಟಿನ್ಯೂ ಮಾಡಬಹುದು ಸೊ ಇದೊಂದು ನಿಜಕ್ಕೂ ಉತ್ತಮವಾದ ಯೋಜನೆ ಅಂತ ನನ್ಗನ್ಸುತ್ತೆ